ನಾವಾಗಿರ್ಬೋದು, ಬಸವೇಶ್ವರ ಆಗಿರ್ಬೋದು, ಸೇವಾಲಾಲರಾಗಿರ್ಬೋದು, ಬುದ್ಧ ಭಗವಾನ್ ಆಗಿರ್ಬೋದು, ಮೊಹಮ್ಮದ್ ಪೈಗಂಬರ್ ಆಗಿರ್ಬೋದು, ಇವರೆಲ್ಲ ನಾವು ಒಬ್ಬ ತಂದೆ ತಾಯಿ ಹೊಟ್ಟೆಲಿ ಹುಟ್ಟಿದವರು.
काय नाही। कनेती काढतो आची ती आहे।
ಎಲ್ಲಕ್ಕಿಂತ ಶ್ರೇಷ್ಠ ಮೊಟ್ಟ ಮೊದಲ ಹೆಣ್ಣಿಗೆ ದೇವರು ಯಾರು ಅಂತಂದ್ರ ನಮ್ಮ ಹೆತ್ತ ತಂದೆ ತಾಯಿಗಳು. ಇದಕ್ಕೆ ಉದಾಹರಣೆಯಾಗಿ ನಮ್ಮ ರಾಜು ಬಹಳ ಜನ ಒಂದು ವಿಶೇಷ ವಿಷಯ ಹೇಳ್ತೀನಿ. ಬಹಳ ಜನ ವಯಸ್ಸಾದ ತಂದೆ ತಾಯಿ
hello, hello, hello.
ಆ ಟೈಮಿಗೆ ಹೋಗಿ ಏನಂತಾರ, "ಏ, ಯಾಕಂತಪ್ಪ, ಆಯ್ತು, ಅವ್ರ ವಯಸ್ಸಾಯ್ತು, ಬಿಟ್ಟು ಬಿಡು" ಅಂತ. ಆದ್ರೆ ರಾಜು ಅವರ ತಾಯಿ ತೀರ್ಕೊಂಡು ತಿಂಗಳ ತಿಂಗಳಾದ್ರೂ ಕೂಡ ಅವನಿಗೆ ಹೆಂಗಾಗ್ಯದ ಅಂತಂದ್ರ, ಅವಾಗೇ ಜನ್ಮ ಕೊಟ್ಟು ಸಣ್ಣ ವಯಸ್ಸಿನ ಅಲ್ಲಿ ತಾಯಿ ತೀರ್ಕೊಂಡು ಫೀಲ್ ಆಗ್ಯದ ಅವನಿಗೆ. ವಯಸ್ಸಾಗ್ಯದಪ್ಪ, ಏನ್ ಅಂತಂದಾಗ ಆತ ಅಂದನು, ಸಣ್ಣವಳಿದ್ರು ತಾಯಿನೇ, ವಯಸ್ಸಾದರೂ ತಾಯಿನೇ, ಆ ತಾಯಿಯನ್ನು ಕಳ್ಕೊಂಡು ಇವತ್ತು ನಾವು ಪರದೇಶಿ ಆಗಿವಿ ಅಂತ ಮಾತನ್ನು ಹೇಳಿದ್ರು. ಅದಕ್ಕೆ ನಾ ಈಗ ಯಾಕೆ ಈ ಮಾತು ಹೇಳಕತ್ತೀನಪ್ಪ ಅಂತಂದ್ರ, ತಂದೆ ತಾಯಿಗಿಂತ ದೊಡ್ಡ ದೇವರು ಯಾರೂ ಅಲ್ಲ. ಅದಕ್ಕೆ ಈ ಸಂದರ್ಭದಲ್ಲಿ ನಮ್ಮ ಕಮಿಟಿಯವರಿಗೆ ಇಲ್ಲಿ ಎರಡು ವಾಕ್ಯಗಳನ್ನು ಬರೆದು ಕೊಟ್ಟಿನಿ. ಏನಪ್ಪಾ ಅಂತಂದ್ರೆ, ನಾವೆಲ್ಲ ಹನುಮಾನ್ ದೇವ್ರ ಜೈ ಹೊಡಿತೀವಿ. ಪವನ ಪುತ್ರ ಹನುಮಾನ್ ಕಿ ಜೈ ಅಂತೀವಿ. ಮತ್ತು ಪವನ್ಗೆ ಯಾಕೆ ತಗೋಬೇಕು? ಹನುಮಂತರು ಒಂದೇ ತಗೋಬೇಕು, ಅವರ ತಂದೆ ಹೆಸರು. ಇನ್ನೊಂದು ಅಂತೀವಿ, ಅಂಜನಿ ಪುತ್ರ ಹನುಮಾನ್ ಕಿ ಜೈ ಅಂತೀವಿ. ಯಾಕ? ಅದು ತಾಯಿ ಹೆಸರು. ಅಂದ್ರ ತಂದೆ ತಾಯಿ ಬಿಟ್ಟು ದೇವರು ಕೂಡ ದೊಡ್ಡವರಲ್ಲ ಅಂತ. ಇವತ್ತ ಸಂತ ಸೇವಾಲಾಲರು. ಹೀಗಾಗಿ ಮುಂದೆ ನೀವು ಏನೇ ಕಟ್ಟಡ ಮಾಡ್ರಿ, ಎರಡು ಕಟ್ಟಡಕ್ಕೆ ಮಾತ್ರ, ಉಳಿದ ಕಟ್ಟಡ ಅಂತ ಏನೇ ಮಾಡ್ರಿ, ಎರಡು ಕಟ್ಟಡ ಏನೇ ಕಟ್ಟಡ ಮಾಡಿದ್ರು ಕೂಡ ಎರಡು ಕಟ್ಟಡಗಳಿಗೆ ಇಲ್ಲಿ ನಾನು ನನ್ನ ಬುದ್ಧಿಯಿಂದ ಆ ಭಗವಂತ ಹೇಳಿದ ಹಾಗೇನೆ, ಯಾಕಂದ್ರೆ ಇವತ್ತು ಏನೇ ಮಾಡ್ಬೇಕಂದ್ರೂ ಕೂಡ ಭಗವಂತ ಏನು ಜ್ಞಾನ ಕೊಡ್ತಾನೋ ಅದೇ ನುಡಿತೇವೆ ನಾವು. ಅವನೇ ನುಡಿಸ್ಯಾನ ಅಂತ ತಿಳ್ಕೊಬೇಕಾಗ್ತದ. ಎರಡು ಕಟ್ಟಡಕ್ಕ ಎರಡು ಹೆಸರುಗಳನ್ನು ಇಡಬೇಕು. ಏನಪ್ಪಾ ಅಂತಂದ್ರ, ನೀವು ದಾಸೋಹ ಕಟ್ಟಡ ಅಂತಕ್ಕಂಥದ್ದು ಮಾಡಿದ್ರಿ ಅಂತಂದ್ರ, ಆ ದಾಸೋಹ ಕಟ್ಟಡಕ್ಕೆ ಸುಮ್ ದಾಸೋಹ ಕಟ್ಟಡ ಅಂತ ಬರಿಬಾಡ್ರಿ. ಅದಕ್ಕೇನ್ ಬರಿಬೇಕು ಅಂತಂದ್ರ, ಶ್ರೀ ಧರ್ಮಿಣಿ ಮಾತಾ ದಾಸೋಹ ಭವನ. ಏನ್ ಮಾಡ್ಬೇಕು? ಶ್ರೀ ಧರ್ಮಿಣಿ ಮಾತಾ ದಾಸೋಹ ಭವನ. ಧರ್ಮಿಣಿ ಮಾತಾ ಯಾರ್ರಿ?
ಸೇವಾಲಾಲ್ महाराज।
ಸಂತ ಸೇವಾಲಾಲ್.
ಮಾತೋಶ್ರೀ.
Correct sir.
ಇನ್ನೊಂದು ಕೂಡ ಕೊಟ್ಟಿವಿ. ಇವತ್ತ ದಾಸೋಹ ಭವನ ಆಯ್ತು, ಇನ್ನೊಂದು ಏನಾದ್ರೂ ಒಂದು ಕಲ್ಯಾಣ ಮಂಟಪ ಅದು ಏನಾದ್ರೂ ಕಟ್ಟಿದ್ರಿ, ಕಲ್ಯಾಣ ಮಂಟಪ ಅಂತ ಬರೆಯೋದಕ್ಕಿಂತ ಮುಂಚೆ ಇನ್ನೊಂದು ಹೆಸರು ಬರೀಬೇಕು. ಏನಪ್ಪಾ ಅಂದ್ರ ಶ್ರೀ ಪಿತಾ ಭೀಮಾ ನಾಯಕ್ ಸಾಂಸ್ಕೃತಿಕ ಭವನ.
ವಾಹ್.
ಭೀಮಾ ನಾಯಕ್ ಯಾರು? ತಂದಿ.
ತಂದೆ.
ಹಾ, ತಂದಿ. ಅದಕ್ಕ ನಾವಿವತ್ತ ನಾವೇನು ಇದು ಮಾಡಿವಲ್ಲ ಈ ಕಾರ್ಯಕ್ರಮ, ಈ ಕಾರ್ಯಕ್ರಮ ಶಾಶ್ವತವಾಗಿ ಹೇಗೆ ಉಳಿಬೇಕು ಅಂತಂದ್ರ ಅವರ ತಂದೆ ತಾಯಿಗಳ ಇಬ್ಬರ ಹೆಸರನ್ನ ಇಟ್ಟು ನಾವು ಮಾಡಿದ್ರ ಅದು ಮಗನಿಗೂ ಖುಷಿ ಆಗ್ತದ, ಮಗನು ನೋಡಿ ತಂದೆ ಖುಷಿ ಆಗ್ತದ, ತಂದಿಗೆ ನೋಡಿ ಮಗನಿಗೆ ಖುಷಿ ಆಗ್ತದ.